ಮಾಡಿ ವೇದಿಕೆಯಲ್ಲಿ ಗೌರವಾನ್ವಿತ ರಾಜ್ಯಪಾಲರಾದಂಥ ಶ್ರೀ Thawar Chand Gehlot ಅವರನ್ನ ವೇದಿಕೆ ಮೂಲಕ ಗೌರವಿಸಬೇಕು. ಹಾಗೆ ಡಾಕ್ಟರ್ ಎಸ್ ಕಿರಣ್ ಕುಮಾರ್ ಅವರು ಕೂಡ ಜೊತೆಯಾಗ್ತಾ ಇದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿಯಂತೆ ವಿಶೇಷವಾಗಿ ಅವ್ರನ್ನ ಗೌರವಿಸಲಾಗ್ತಾ ಇದೆ. ದಯಮಾಡಿ ಆ ಗೌರವವನ್ನು ಸ್ವೀಕರಿಸಬೇಕು. ಎಲ್ಲರೂ ಕೂಡ ಅಭಿಮಾನದ ಚಪ್ಪಾಳೆಗಳನ್ನ ನೀಡೋಣ. ನಮ್ಮ ಹಂಪಿಯ ಕಲ್ಲಿನ ರಥದ ಸಂಸ್ಕೃತಿಯ ಅನಾವರಣ ಒಂದು ಕಡೆ, ಇನ್ನೊಂದು ಕಡೆ ಬಾಹ್ಯಾಕಾಶಕ್ಕೆ ಸಂದೇಶವನ್ನ ಕಳಿಸಿ ಆ ಮೂಲಕ ಹೊಸತನಕ್ಕೆ ಭಾಷ್ಯವನ್ನ ಬರೆದಂತ ಇಸ್ರೋದ ನೆನಪು ಕೂಡ ಇಲ್ಲಿ ಜೊತೆಯಾಗ್ತಾ ಇದೆ.
World Book of Records medal ಅನ್ನು ಡಾಕ್ಟರ್ hulikal nataraj ಅವರಿಗೆ.
ವೇದಿಕೆಯಲ್ಲಿ ಗೌರವಿಸಲಾಗ್ತಾ ಇದೆ ಗೌರವಾನ್ವಿತ ರಾಜ್ಯಪಾಲರಾದಂಥ ಶ್ರೀ Thawar Chand Gehlot ಅವರನ್ನ ಅಭಿಮಾನದಿಂದ ಎಲ್ಲ ಇಲಾಖೆಗಳು ಕೂಡ ತಮ್ಮ ತಮ್ಮ ಗೌರವವನ್ನು ಒಟ್ಟು ಸೇರಿ ಆ, ಸಲ್ಲಿಸ್ತಾ ಇದ್ದಾರೆ. ವೇದಿಕೆಯಲ್ಲಿ ಜ ಶ್ರೀ ಪಿ ಜಿ ಆರ್ ಸಿಂಧ್ಯಾ ಅವರು, ಅದೇ ರೀತಿಯಾಗಿ ಶ್ರೀ ಧೀರಜ್ ಮುನಿರಾಜು ಅವರು, ಜೊತೆಗೆ ಡಾಕ್ಟರ್ ಕೆ ಎನ್ ವಿಜಯ್ ಪ್ರಕಾಶ್ ಅವರು. Honourable Governor Shri Thawar Chand Gehlot sir, so please do hand over the world record certificate and medal. Even I request all the dignitaries who are all in the stage. Yes, sir. Put your hands together for this great world record.
ಬಂಧುಗಳೇ.
ವೇದಿಕೆಯಲ್ಲಿ ಡಾಕ್ಟರ್ hulikal nataraj ಅವರ ಈ ಅಭೂತಪೂರ್ವವಾದಂಥ ಪ್ರಯತ್ನಕ್ಕೆ ಶ್ಲಾಘನೆ ಬೆನ್ತಟ್ಟುವಂತ ಕೆಲಸಕ್ಕೆ ಹೆಜ್ಜೆ ಇಟ್ಟಂತ ಸಂದರ್ಭ ಇದಾಗಿದೆ.